ಕೊಠಡಿಗಳಲ್ಲಿ ಮಳೆ ನೀರು ಬರುತ್ತಿದೆ. ಯಾವಾಗ ಬೀಳುತ್ತೋ ಅನ್ನೋ ಆತಂಕ ಮೂಡುತ್ತೆ. ಚಾಮರಾಜನಗರದಲ್ಲಿ 24 ಸರ್ಕಾರಿ ಶಾಲೆಗಳಿಗೆ ಬೀಗ. ಮೂಲಭೂತ ಸೌಕರ್ಯ ಕೊರತೆ, ಶಾಲೆಯತ್ತ ಮುಖ ಮಾಡದ ಮಕ್ಕಳು, ಕಡಿಮೆ ಮಕ್ಕಳ ದಾಖಲಾತಿ ಹೊಂದಿರುವ ಶಾಲೆಗಳು ಬಂದ್. ಈ ದೃಶ್ಯವನ್ನ ಒಮ್ಮೆ ನೋಡಿದ್ರೆ ಸರ್ಕಾರಿ ಶಾಲೆ ಬೀಗ ಬಿದ್ದಿದೆ ಅನ್ನೋದು ಸಾರಿ ಸಾರಿ ಹೇಳುತ್ತೆ. ಈ ರೀತಿ ಕೋಮಾ ಸ್ಥಿತಿಯಲ್ಲಿರುವ ಶಾಲೆ ಬೇರ್ಯಾವುದೂ ಅಲ್ಲ, ಚಾಮರಾಜನಗರ ಜಿಲ್ಲೆಯ ಕುರುಬರ ಹುಂಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ರಾಜ್ಯದ ಗಡಿ ಚಾಮರಾಜನಗರ ಜಿಲ್ಲೆಯಲ್ಲೇ 2 ವರ್ಷದ ಅವಧಿಯಲ್ಲಿ ಬರೋಬ್ಬರಿ 24 ಸರ್ಕಾರಿ ಶಾಲೆಗಳಿಗೆ ಬೀಗ ಬಿದ್ದಿದೆ. ಶೂನ್ಯ ದಾಖಲಾತಿ, ಮಕ್ಕಳ ದಾಖಲಾತಿ ಕೊರತೆ ಹಿನ್ನೆಲೆ 24 ಶಾಲೆಗಳನ್ನ ಬಂದ್ ಮಾಡಲಾಗಿದೆ. ಮೂಲಭೂತ ಸೌಕರ್ಯ ಕೊರತೆ ಹಿನ್ನೆಲೆ ವಿದ್ಯಾರ್ಥಿಗಳು ಶಾಲೆ ಕಡೆ ಮುಖ ಮಾಡದ ಕಾರಣವೇ ಶಾಲೆ ಮುಚ್ಚಲು ಕಾರಣವಾಗಿದೆ. ಈ 24 ಶಾಲೆಗಳಲ್ಲಿ 4 ಉರ್ದು ಶಾಲೆಗಳು ಕೂಡ ಬಂದಾಗಿವೆ. ಇನ್ನು ಚಾಮರಾಜನಗರ ತಾಲೂಕಿನ 8, ಗುಂಡ್ಲುಪೇಟೆ ತಾಲೂಕಿನ 8, ಹನೂರು ತಾಲೂಕಿನ 2, ಯಳಂದೂರು ತಾಲೂಕಿನ 1 ಹಾಗೂ 4 ಉರ್ದು ಶಾಲೆಗಳಿಗೆ ಬೀಗ ಬಿದ್ದಿದೆ. ಸದ್ಯ 24ರ ಪೈಕಿ 4 ಶಾಲೆಗಳನ್ನು ಪುನರ್ ಆರಂಭಿಸಲಾಗಿದೆ.
ಆ ಪುಟ್ಟ ಪುಟ್ಟ ಕಂದಮ್ಮಗಳು ಏನು ಆ ಕೊಠಡಿಯ ಒಳಭಾಗದಲ್ಲಿ ಕುಳಿತುಕೊಂಡು ಪಾಠವನ್ನು ಕಲಿತಾ ಇದ್ದಾರೆ. ಅದರ ಮೇಲ್ಛಾವಣಿಯನ್ನ ನೋಡಿದ್ರೆ ನಿಜವಾಗಿಯೂ ಭಯ ಆಗ್ತದೆ. ಯಾಕಂದ್ರೆ ಮೇಲ್ಛಾವಣಿ ಸಂಪೂರ್ಣವಾಗಿ ಕಿತ್ತು ಬರುವಂತಹ ಪರಿಸ್ಥಿತಿಯಲ್ಲಿದೆ. ಅಲ್ಲಿದ್ದಂತಹ ಮೇಲ್ಛಾವಣಿಯ ಗಾರೆ ಈಗಾಗಲೇ ಅಲ್ಲಿಂದ ಹೊರಟು ಹೋಗಿದೆ. ಒಳಭಾಗದ ಕಬ್ಬಿಣದ ಸರಳುಗಳು ಕಾಣಿಸ್ತಾ ಇದ್ದಾವೆ. ಕೇವಲ ಒಂದು ಭಾಗದಲ್ಲಿ ಮಾತ್ರವಲ್ಲ, ಕೊಠಡಿಯ ಬಹುತೇಕ ಮೇಲ್ಛಾವಣಿ ಅದೇ ರೀತಿಯಾದಂತಹ ಪರಿಸ್ಥಿತಿಯಲ್ಲಿದೆ. ಈ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳು ಕಲಿಯುವಂತ ಕೆಲಸ ಆಗ್ತಾ ಇದೆ. ಪ್ರತಿನಿತ್ಯ ಜೀವ ಭಯದಲ್ಲೇ ಮಕ್ಕಳು ಪಾಠವನ್ನ ಕಲಿತಾ ಇದ್ದಾರೆ.
ಶಿಕ್ಷಣ ಸಚಿವರ ತವರಿನಲ್ಲೇ ಈ ರೀತಿಯಾದಂತಹ ದೃಶ್ಯಗಳು ಕಂಡು ಬರ್ತಾ ಇರೋದು. ಶಿವಮೊಗ್ಗದ ಸೊರಬ ತಾಲೂಕಿನ ಶಂಕ್ರಿಕೊಪ್ಪ ಶಾಲೆಗೆ ಈ ರೀತಿ ಸಂಕಷ್ಟ ಎದುರಾಗಿದೆ ಮಳೆಯಿಂದಾಗಿ.
ನಮಗೆ ಇವಾಗ ಇಲ್ಲಿ ಪ್ರೇಯರ್ ಮಾಡಕ್ಕೆ ಜಾಗ ಇಲ್ಲ, ಆಟ ಆಡಕ್ಕೆ ಜಾಗ ಇಲ್ಲ, ನಮ್ ಕುತ್ಕೊಳಕ್ಕೆ ಕ್ಲಾಸ್ ಇಲ್ಲ. ನಮಗೆಲ್ಲ ಕ್ಲಾಸ್ ಇದನ್ ಮಾಡ್ಕೊಂಡ್ ಕೊಟ್ರೆ ನಮಗೆ ಅನುಕೂಲ ಆಗುತ್ತೆ. ಎಲ್ಲ ನೀರ್ ತುಂಬ್ಕೊಂಡ್ಬಿಟ್ಟೈತೆ, ನಾವ್ ಆಟ ಆಡಕ್ಕಾಗಲ್ಲ, ಪ್ರೇಯರ್ ಮಾಡಕ್ಕಾಗಲ್ಲ. ಇಲ್ಲಿವರೆಗೂ ಬರ್ತಾವ ಮಕ್ಕಳು. ಆಮೇಲೆ ಆಟ ಆಡ್ತಿರುವಾಗ ತಿರ್ಗಾ ಕೊಚ್ಚಿದ್ರೆ ಏನಾನ ಏಟಾದ್ರೆ ಆಸ್ಪತ್ರೆಗೆ ಬರ್ತೀವಿ ಅಂತ. ಅದಕ್ಕೆ ನಾವೆಲ್ಲ ಹೇಳಿದ್ರೆ ಮಣ್ಣು ಒರ್ಸಿ ಎಲ್ಲ ಇದನ್ ಮಾಡ್ಕೊಂಡ್ ಕೊಡ್ಬೇಕಂತ ಹೇಳ್ತೀವಿ.
ಆನೆಮಡು ಗ್ರಾಮದ ಸರ್ಕಾರಿ ಶಾಲೆ ವಿಜಯಪುರ ಜಿಲ್ಲೆಯಲ್ಲಿರುವುದು. ಈ ಶಾಲೆ ವಿಜಯಪುರದ ದೇವರಹಿಪ್ಪರಗಿ ತಾಲೂಕಿನ ಸರ್ಕಾರಿ ಶಾಲೆಯ ಅವ್ಯವಸ್ಥೆ, ಮೂಲಭೂತ ಸೌಕರ್ಯ ಇಲ್ಲ. ಹಾಗೆಯೇ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ಕಿತ್ತೋಗಿದೆ ಶಾಲೆಯ ಮೇಲ್ಛಾವಣಿ, ಮಳೆ ಬಂದರೆ ನೀರು ಸೋರುತ್ತೆ. ಶಿಥಿಲಾವಸ್ಥೆಯಲ್ಲಿರುವಂಥ ಸರ್ಕಾರಿ ಶಾಲೆ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಶಿಕ್ಷಣ ಸಚಿವರು ಈ ಸ್ಟೋರಿಯನ್ನು ನೋಡಲೇಬೇಕು. ರಾಜ್ಯದ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಹೆಂಗಿದೆ ನೋಡಲೇಬೇಕಾಗುತ್ತೆ ನೀವು. ಮೇಲ್ಛಾವಣಿ ಸೋರ್ತಾ ಇದೆ, ನೀರೆಲ್ಲ ಒಳಗೆ ಬರ್ತಾ ಇದೆ, ಮಳೆ ಬಂದರೆ ಪಾಠ ಮಾಡೋಕ್ಕಾಗಲ್ಲ, ಮಕ್ಕಳು ತರಗತಿಯಲ್ಲಿ ಕುತ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಈಗಲಾದರೂ ಶಿಕ್ಷಣ ಸಚಿವರು ಈ ಸ್ಟೋರಿಯನ್ನು ನೋಡಲಿ, ಹಾಗೆಯೇ ಈ ಶಾಲೆಗೆ ಸರಿಯಾದ ಪರಿಹಾರವನ್ನು ಕಲ್ಪಿಸುವಂಥ ವ್ಯವಸ್ಥೆ ಕೂಡಲೇ ಆಗಬೇಕು. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು.
ನಮ್ಗೆ ವಿದ್ಯಾಭ್ಯಾಸ ಮಾಡಕ್ರಿ ಸ್ಕೂಲ್ ರೀ ಮಳೆ ಬಂತಂದ್ರಿ ಸೋರ್ತದ್ರಿ. ನಮ್ಗೆ ವಿದ್ಯಾಭ್ಯಾಸ ಮಾಡಾಕ್ರಿ ಸರಿ ಜಾಗ ಇಲ್ರಿ. ಸರ್ಕಾರದವರು ಬೇಗನೆ ಸ್ಕೂಲನ್ನು ಕಟ್ಟಿಸ್ಬೇಕ್ರಿ. ನಾವು ರೀ ಆರಾಮಿಲ್ಲ ಅಂದ್ರೆ ರೀ 6-6 ಕಿಲೋಮೀಟ್ರ್ ರೀ ನಡ್ಕೊಂಡು ಹೋಗ್ಬೇಕ್ರಿ. ನಮ್ಮ ಬಸ್ ಬೇಕ್ರಿ. ನಮ್ಮ ಸ್ಕೂಲ್ ರೀ ಎಲ್ಲ ಕಡೆ ತುತ್ತಾಗ್ಯದ್ರಿ. ನಮ್ಗೆ ರೀ ವಿದ್ಯಾಭ್ಯಾಸ ಮಾಡಾಕ್ರಿ ಇಲ್ಲೆಲ್ಲ ಜಾಗ ತೊಯಾಗ್ತದ್ರಿ.
ಸರ್ಕಾರಿ ಶಾಲೆಯ ದುಸ್ಥಿತಿ ನೋಡ್ತಾ ಇದ್ರಿ ಯಾವ ರೀತಿಯಾಗಿದೆ ಅಂತ. ಚರಂಡಿ ಇದು, ಶಾಲೆ ಮುಂಭಾಗ ಗೇಟ್ ಕಾಣಿಸ್ತಾ ಇದೆ ನಿಮಗೆ. ಗದಗ ಜಿಲ್ಲೆಯ ಶಾಲೆಯ ಸರ್ಕಾರಿ ಶಾಲೆಯ ಪರಿಸ್ಥಿತಿ ನೋಡಿ. ಅನಾರೋಗ್ಯಕ್ಕೆ ಈಡು ಮಾಡಿಕೊಡುವಂತಹ ಎಲ್ಲಾ ಸಾಧ್ಯತೆಗಳಿರುತ್ತೆ ಈ ರೀತಿಯಾಗಿದ್ರೆ. ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಅಡ್ಮಿಷನ್ಗಳನ್ನ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಸರ್ಕಾರದಿಂದ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ತೀರಿ. ಕೊಡಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡೋಕಾಗೋದಿಲ್ಲ, ಈ ರೀತಿಯಾಗಿದೆ.